ಎಲ್ರಿಗೂ ನಮಸ್ಕಾರ, welcome to the channel. Last ವಿಡಿಯೋದಲ್ಲಿ ನಾನು 120 ಆರ್ಡರ್ಸ್ನ ನನಗೆ 10 ಡೇಸ್ ಮುಂಚೆನೇ ಪ್ರೀ ಆರ್ಡರ್ ಕೊಟ್ಟಿದ್ರು ಅಂತ ನಾನು ನಿಮಗೆ ಹೇಳಿದ್ದೆ, ಎಲಿಫೆಂಟ್ ಡಿಸೈನ್ಸ್ದು. ಅದೆಲ್ಲ ಆಗಿದೆ, ಅದನ್ನೆಲ್ಲನೂ ಇವತ್ತು ಕೊರಿಯರ್ ಮಾಡಬೇಕು. ಲಾಸ್ಟ್ ಟೈಮು ಈ ಥರದ್ದು ಮಾಡಿಸಿದ್ದೆ, ಅದನ್ನ ನೋಡಿ ತುಂಬ ಜನ ಆರ್ಡರ್ಸ್ ಕೊಟ್ಟಿದ್ರು. ಈ ಸಲ ಗ್ರೀನ್ ಕಲರಲ್ಲಿ, ಪಿಂಕ್ ಕಲರಲ್ಲಿ, ಎಲ್ಲ ಕಲರಲ್ಲೂ ಮಾಡಿಸಿದ್ದೀನಿ. ಎಲ್ಲದರಲ್ಲೂ ಈ ಎಲಿಫೆಂಟ್ ಮಾಪ್ಗಳೇ ಇರೋದು. ಸೊ ಅದಕ್ಕೆ ಇದನ್ನು ಆ್ಯಕ್ಚುಲಿ ನಾನು ತೋರ್ಸೋದು ಬೇಡ, ವಿಡಿಯೋನೇ ಮಾಡೋದು ಬೇಡ ಇದ್ರದ್ದು, ಹಾಗೆ ಫೋಟೋ ವಿಡಿಯೋ ತಕ್ಕೊಳ್ಳೋಣ ಅಂತ ತಕ್ಕೊಂಡಿದ್ದೆ ರಾತ್ರಿ. ಬಟ್ ಅದು ಯಾಕೋ ನಂಗೆ ಸಮಾಧಾನನೇ ಆಗಲಿಲ್ಲ ಹಾಗೆ ತಕ್ಕೊಂಡಿದ್ದು. ಸೊ ವಿಡಿಯೋ ಮಾಡಿದ್ರೇ ಎಲ್ಲರಿಗೂ ಗೊತ್ತಾಗೋದಲ್ವಾ ಅಂತ ಅಂದ್ಬಿಟ್ಟು ಮತ್ತೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪ್ಯಾಕ್ ಎಲ್ಲ ಮಾಡಿ ನೇಮ್ ಎಲ್ಲ ಬರೆದು ಕೊರಿಯರ್ ಮಾಡೋಕ್ಕೆ ಅಡ್ರೆಸ್ಸು ಎಲ್ಲನೂ ಬರೆದು ಇನ್ನೇನು ಕವರ್ ಒಳಗೆ ಹಾಕ್ಬೇಕಷ್ಟೆ. ಅಷ್ಟರಲ್ಲಿ ಯಾಕೋ ಸಮಾಧಾನ ಇಲ್ಲ, ಮಾಡ್ಬಿಡ್ತೀನಿ ವಿಡಿಯೋ ಅಂತ ಅಂದ್ಬಿಟ್ಟು ಮತ್ತೆ ಮಾಡ್ತಾಯಿದ್ದೀನಿ. So next one pink colour beads ಮಾಡ್ಸಿದ್ದೀನಿ. ಇದನ್ನು ಆರ್ಡರ್ ಕೊಟ್ರಲ್ಲ, ಅವ್ರ ಹತ್ರ ಆಲ್ರೆಡಿ ಮೆರೂನು ಗ್ರೀನು ಇತ್ತಂತೆ, ಪಿಂಕಲ್ಲಿ ಬೇಕು ಅಂತ ಹೇಳಿದರು. ಸಾರಿ, ಈ ಕೆಮ್ಮಾಗಿ 3 ದಿನದಿಂದ ನಿದ್ದೆನೇ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇವರಿಗೆ ಚಿಕ್ಕ ಬೀಡ್ಸ್ ಹಾಕ್ಸ್ಬಿಟ್ಟು 5 ಲೇಯರ್ಸ್ ಮಾಡಿಸಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಬರುತ್ತೆ ಇದು ಡಿಸೈನು. ನಾನು ಪಿಂಕ್ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಪಿಂಕ್ ಚೆನ್ನಾಗಿ ಕಾಣಿಸುತ್ತೋ ಚೆನ್ನಾಗಿ ಕಾಣಿಸಲ್ವೋ ಅಂತ ಅನಿಸ್ತಾ ಇತ್ತು. ಬಟ್ ಇದು ಫುಲ್ಲು ಕಂಪ್ಲೀಟ್ ಆದಮೇಲೆ ಇದನ್ನು ಬೀಡ್ಸ್ ತಕ್ಕೊಡ್ಬೇಕಾದ್ರೂ ಅಷ್ಟೇ ಚೆನ್ನಾಗಿ ಬರುತ್ತೋ ಇಲ್ವೋ, ಏನು ಮಾಡೋದು ಚೆನ್ನಾಗಿ ಬರಲಿಲ್ಲ ಅಂದರೆ ಅಂತ ಅನಿಸ್ತಾ ಇತ್ತು. ಬಟ್ ಇದು ಕೈಗೆ ಬಂದಮೇಲೆ ಅವ್ರ ಪೋಂಡ್ಸ್ ಎಲ್ಲ ಆದಮೇಲೆಯಿಂದ ನೋಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಾ ಅಂತ ಅನಿಸಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನು. ಡಿಸೈನ್ ಅಲ್ಲ, ಈ ಕಲರ್. ಸೊ ಎಲ್ಲದರಲ್ಲೂ ಎಲಿಫೆಂಟ್ ಡಿಸೈನೇ ಇರೋದು ಮಾಪಲ್ಲಿ. ಎಲ್ಲನೂ ಅದಕ್ಕೆ ಹಾಕಿ ಇಟ್ಬೇಕು, ಆವಾಗ ಕನ್ಫ್ಯೂಷನ್ ಆಗಲ್ಲ. ನನ್ನ ಮಗ ರೂಮ್ ಒಳಗೆ ಬರಬೇಕು ಅಂತ ಅಳ್ತಾ ಇದ್ದಾನೆ. Nandeep ಇಟ್ಕೊಂಡಿದ್ರು ರೂಮ್ ಒಳಗೆ ಬರ್ಬೇಕು. ರೂಮ್ ಒಳಗೆ ಬಂದರೆ ಏನು ಮಾಡ್ತಾನೆ ಗೊತ್ತಾ, ಸುಮ್ಮನೆ ಇರಲ್ಲ. ಟ್ರೈಪೋಡ್ನೆಲ್ಲ ಅಲ್ಲಾಡ್ಸೋದು, ಒಂದು ಸೈಕಲೆಲ್ಲ ಇರುತ್ತಲ್ಲ ಅದನ್ನು ಟ್ರೈಪೋಡ್ ಸುತ್ತ ಓಡಿಸೋದು. ಸೈಡಿಗೆ ಹೋಗುತ್ತೀನಿ ಅಂತ ಎಷ್ಟು ಹೇಳಿದ್ರು ಹೋಗೋದೇ ಇಲ್ಲ.
ಸೊ ಇದು 4 ಮಾಪ್ಸ್ ಹಾಕ್ಸಿರೋದು, ಗ್ರೀನ್ ಕಲರು. ಸೊ ಎಲ್ಲ ಸೇಮ್ ಟು ಸೇಮ್ ಇದ್ದಾವೆ. ಸೊ ಹಂಗಾಗಿ ಒಂದು ನಾಲ್ಕು ಸರಗಳು ಮಾತ್ರ ತೋರಿಸ್ತೀನಿ ಒಂದೇ ಥರ ಇರೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಕಲರ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ವಿಡಿಯೋದಲ್ಲಿ ನೋಡೋದಕ್ಕಿಂತ ಮಿರರಲ್ಲಿ ಹಂಗೆ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಬೀಡ್ಸ್ ಎಲ್ಲ ನೋಡಿ ಯಾವ ಥರ ಶೈನಿಂಗ್ ಶೈನಿಂಗ್ ಇದೆ ಅಂತ. ಸೊ ಎಲ್ಲನೂ ಅದದೇ ಬಾಕ್ಸಿಗೆ ಇಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ನಾವು ಮಲ್ಕೊಂಡಾಗ 1 ಗಂಟೆ ಇದನ್ನೆಲ್ಲನೂ ರೆಡಿ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ 1 ಗಂಟೆ ಆಗಿತ್ತು. ನಿದ್ದೆನೇ ಇಲ್ಲ. ಇವಾಗಂತೂ ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇದು ನೋಡಿ ಸಿಂಗಲ್ ಮಾಪು ಎಲಿಫೆಂಟ್ ಡಿಸೈನ್ದು. ಎಲ್ಲದೂ ಕೂಡ ಚೆನ್ನಾಗಿರತ್ತೆ. ಇದನ್ನು ಹಾಕಿಡೋದಿದೆಯಲ್ಲ, ಮತ್ತೆ ಮತ್ತೆ ವಿಡಿಯೋ ಆದ ತಕ್ಷಣ ಮತ್ತೆ ಇದರೊಳಗೆ ಹಾಕಿಡ್ಬೇಕಿಲ್ಲ ಅಂತಂದರೆ ಮತ್ತೆ ಮೊದಲಿಂದ ಕೆಲಸ ಆಗುತ್ತೆ. ನೆನ್ನೆ ಕಷ್ಟಪಟ್ಟು 1 ಗಂಟೆವರೆಗೂ ಮಾಡಿರೋದೆಲ್ಲ ವೇಸ್ಟ್ ಆಗುತ್ತೆ. ಇದೊಂದು 3 ಲೈನ್ಸ್ದು ಪಿಂಕ್ ಕಲರಲ್ಲಿ ಮಾಡಿಸಿರೋದು. ಈ ಥರ ಬೀಡ್ಸ್ ಹಾಕ್ಸಿದ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ. ಅಂದರೆ ಈ ಬೀಡ್ಸು ಒರಿಜಿನಲ್ ರೂಬಿ ಅಂತ ಬರುತ್ತಲ್ಲ, ಅದು ತುಂಬ ಕಾಸ್ಟ್ಲಿ. ಇದು ಬೀಡ್ಸು ಶೈನಿಂಗ್ ಶೈನಿಂಗ್ ಬರುತ್ತೆ ಇದು ಜಾಸ್ತಿ.
ಸೊ ಈ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಇದನ್ನು ಆರ್ಡರ್ ಕೊಟ್ಟಿದ್ರಲ್ಲ ಅವರು, ಎರಡು ಬೇಕು ಅಂತ ಹೇಳಿದರು. ಒಂದು ಇದು ಮತ್ತು ಇನ್ನೊಂದು ಗ್ರೀನ್ ಕಲರಲ್ಲಿ ಎಲಿಫೆಂಟ್ 4 ಮಾಪ್ಸ್ ಇರೋದು ಬೇಕು ಅಂತ. ನಾನು ಅವ್ರು ಆರ್ಡರ್ ಕೊಟ್ರಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮಾಡಿಸಾದ್ಮೇಲೆ ಬೇಡ ಅಂತ ಅಂದ್ಬಿಡೋದ, ಬರೀ ಒಂದು ಇದೊಂದು ಸಾಕು ಅಂತ. ನಾನು ಏನು ಮಾಡಿದ್ದೆ ಅಂದರೆ, ಅವ್ರು ಎರಡು ಬೇಕು ಅಂತ ಮೆಸೇಜ್ ಮಾಡಿದ್ದಾರೆ ಅಂದ್ರೂ ಆ ಮೆಸೇಜೆಲ್ಲ ಇದ್ರೂ ನಂಗೆ ನಾನು ಹೇಳೇ ಇಲ್ಲ ಅಂತ ಅಂತಾರೆ. ನಾವು ಒಬ್ರನ್ನ ಟ್ರಸ್ಟ್ ಮಾಡಿ ಅವ್ರ ಹತ್ರ ಫುಲ್ ಪೇಮೆಂಟು ಇಸ್ಕೊಳ್ದೇ ಒಂದೊಂದ್ಸಲಿ ಅಡ್ವಾನ್ಸ್ ಮಾತ್ರ ಇಸ್ಕೊಂಡು ಮಾಡಿಸಿರ್ತೀನಿ. ಬಟ್ ಈ ಥರ ಎಲ್ಲ ಆದಾಗ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಬೇಜಾರಂತಲ್ಲ, ಇವಾಗ ಅವ್ರಿಗೆ ಅಂತಲೇ ಮಾಡಿಸಿರ್ತೀವಿ, ಅದನ್ನು ಇನ್ನೊಬ್ರಿಗೆ ಯಾರಿಗೆ ಅಂತ ಕೊಡೋದು, ನಮಗೆ ಲಾಸ್ ಆಗಲ್ವ? ಅದನ್ನು ಅವ್ರು ಯೋಚನೆನೇ ಮಾಡಲ್ಲ. ಇನ್ಮೇಲೆ ಅದಕ್ಕೆ ಅನ್ಕೋತಾ ಇದ್ದೆ, ಫುಲ್ ಪೇಮೆಂಟ್ ಇಸ್ಕೊಂಡ್ಬಿಟ್ಟೆ ಆರ್ಡರ್ಸ್ನ ತಗೋಬೇಕು ಅಂತ ಅಂದ್ಬಿಟ್ಟು. ನಾನು ಹಾಫ್ ಪೇಮೆಂಟ್ ಇಸ್ಕೊಂಡು ಆರ್ಡರ್ಸ್ ತೊಗೊಳ್ತಾ ಇದ್ದೆ ಒಂದೊಂದು ಸಲ, ಜಾಸ್ತಿ ಜಾಸ್ತಿ ಇದೆಲ್ಲ ಆರ್ಡರ್ಸ್ ಕೊಡ್ತಾಯಿದ್ರಲ್ಲ ಅವಾಗ. ಬಟ್ ಫಸ್ಟ್ ಟೈಮ್ ಇದು experience. Experience makes man perfect ಅಂತ ಇನ್ಮೇಲೆ ಯಾರ ಹತ್ರನೂ ಆ ಥರ ಮಾಡಲ್ಲ. ಸುಮಾರು ಹಾಗೆ ಆಗಿದೆ. ಒಂದಿನ ಆದಮೇಲೆ ದುಡ್ಡು ಕೊಡ್ತೀನಿ ಅಂತಾರೆ, ಕೊಡೋದೇ ಇಲ್ಲ. ಒಂದು ವಾರ ಆದ್ರೂ ಇನ್ನೂ ಹಾಕ್ತೀನಿ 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 ಅಂತಲೇ ಇರ್ತಾರೆ, ಕೊರಿಯರ್ ಆದಮೇಲೂ ಕೂಡ. ಸೊ ಇನ್ಮೇಲೆ ಹಂಗೆ ಮಾಡಲ್ಲ, ದುಡ್ಡು ಕೊಟ್ಟ ಮೇಲೇ ಆರ್ಡರ್ಸ್ ತೊಗೊಂಡು ಆರ್ಡರ್ಸ್ನ ಡಿಸ್ಪ್ಯಾಚ್ ಮಾಡೋದು ಹಾಗೆ ಅಂದ್ಕೊಂಡಿದ್ದೀನಿ. ಸೊ ಈ ಆರ್ಡರ್ ಕೊಟ್ಟವರು ಹಾಗೆ ಮಾಡಿದ್ರು. ಇವಾಗ ಅವರಿಗೆ ಅಂತ ಮಾಡಿಸಿದ್ದು ಗ್ರೀನ್ ಕಲರು ನನ್ನ ಹತ್ರನೇ ಉಳ್ಕೊಂಡಿದೆ, ನಾನೇ ಇಟ್ಕೊತೀನಿ ಅಷ್ಟೇ. ಎಲ್ಲನೂ ದೇವ್ರು ನೋಡ್ಕೊತಾನೆ. ನಾವು ಎಷ್ಟು ಕಷ್ಟಪಟ್ಟು ಮಾಡಿಸಿರ್ತೀವಿ ಅದು ಅವ್ರಿಗೆ ಅರ್ಥ ಆಗಲ್ಲ. ನಾವು ನಂಬಿಕೆ ಮೇಲೆ ಮಾಡಿಸಿರ್ತೀವಿ, ಅವ್ರು ಈ ಥರ ಮೋಸ ಮಾಡ್ತಾರೆ ಅಂತ ಯಾರಿಗೆ ಗೊತ್ತಿರುತ್ತೆ? ನಂದೀಪ್ ಹೇಳ್ತಾರೆ, ನಾನಂದ್ರೂ ಏ ಬಿಡೋ ಕೊಡ್ತಾರೆ ಪಾಪ, ಕೊಡ್ತಾರೆ ಬಿಡು, ಆ ಥರ ಎಲ್ಲ ಯಾರೂ ಮೋಸ ಮಾಡಲ್ಲ ಅಂತ ಹೇಳ್ತೀನಿ. ಅವ್ರು ಈ ಥರ ಎಲ್ಲ ಆದಾಗ ಹೇಳ್ತಾರೆ, ನೋಡು ನೀನು ಎಲ್ರೂ ನಂಬ್ತೀಯಾ ಹಿಂಗಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಒಂದ್ಸಲ ಈಗ ಗೊತ್ತಾಯ್ತಲ್ಲ, ನೆಕ್ಸ್ಟಿಂದ ಹಂಗೆ ಮಾಡಕ್ಕೆ ಹೋಗಲ್ಲ ನಾನು. ನೆಕ್ಸ್ಟ್ ಯಾರು ದುಡ್ಡು ಹಾಕ್ತಾರೆ ಅವ್ರಿಗೆ ಮಾತ್ರ ಕೊಡ್ತೀನಿ. ಸೊ ಈ ಸಲ ಇದು ಒಂದು ಚೋಕರ್ ಮಾಡಿಸಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಚೋಕರು. ಸೊ ನೋಡಿ, ಪಿಂಕ್ ಮತ್ತು ಪರ್ಲ್ ಹಾಕ್ಸಿದ್ದೀನಿ ಇದಕ್ಕೆ. ಪಿಂಕ್ ರೂಬಿ ಮತ್ತು ಪರ್ಲು, ಒರಿಜಿನಲ್ ಪರ್ಲು ಅದೆಲ್ಲ.
ಇದೊಂದು ಹಾಕೊಂಡ್ರೆ ಸಾಕು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಚೋಕರು. ನನಗೂ ತುಂಬಾ ಇಷ್ಟ ಆಯಿತು. ಒಂಥರ ನೀಟಾಗಿ ಕೂತ್ಕೊಳ್ತಾ ಇದೆ. ಒಂದೊಂದು ಚೋಕರು ಕತ್ತಿಗೆ ಸರಿಯಾಗಿ ಕೂತ್ಕೊಳ್ಳಲ್ವಲ್ಲ, ಇದು ತುಂಬ ಚೆನ್ನಾಗಿ ಕೂತ್ಕೊತಾ ಇದೆ. ಸೊ ಈ ವ್ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ. ಇದನ್ನೆಲ್ಲ ಕೊರಿಯರ್ ಮಾಡೋದು, ಯಾವ್ಯಾವ ಥರ ಕಷ್ಟಪಡ್ತೀವಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಈಸಿ ಇವ್ರಿಗೆ, ಎಷ್ಟೊಂದು ಆರ್ಡರ್ಸ್ ಬರುತ್ತೆ ಇವ್ರಿಗೆ ಅಂತ ಅನ್ಕೋತಾ ಇರ್ತಾರೆ ಒಬ್ಬೊಬ್ಬರು. ಸೊ ನಮ್ಮದು ಎಷ್ಟು ಹಾರ್ಡ್ ವರ್ಕ್ ಇರುತ್ತೆ ಅದ್ರ ಹಿಂದೆ ಅಂತ ಅಂದ್ಬಿಟ್ಟು ನಿಮಗೂ ಗೊತ್ತಾಗಬೇಕಲ್ವ? ಸೊ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೂ ಸುಮಾರು ಜ್ಯುವೆಲ್ರಿಗಳಿದೆ, ಅದನ್ನೆಲ್ಲ ಏನು ಓಪನ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲ ಸೇಮ್ ಜ್ಯುವೆಲ್ರಿ, ಎಲಿಫೆಂಟ್ ಡಿಸೈನೇ. ಸೊ ಇದನ್ನೆಲ್ಲ ಇವಾಗ ಕೊರಿಯರ್ ಮಾಡ್ಬೇಕು. ಮತ್ತೆ ಸಿಗ್ತೀನಿ, ಬಾಯ್. ಮನೆ ಫುಲ್ಲು ಸಿಲ್ವರ್ ಜ್ಯುವೆಲ್ರಿ ಮಯ ಆಗೋಗ್ಬಿಟ್ಟೈತೆ, ಫುಲ್ ಪ್ಯಾಕಿಂಗು ನೋಡಿ. ಇದೆಲ್ಲ ಹೊಸ ಜ್ಯುವೆಲ್ರಿಗಳದ್ದು ಆರ್ಡರ್ಸು ಎಲ್ಲನೂ ಇವಾಗ ಡಿಸ್ಪ್ಯಾಚ್ ಮಾಡಬೇಕು. ಸೊ ಇದರಲ್ಲಿ ನಂಬರ್ಸ್ ಹಾಕಿದ್ದೀನಿ, ಯಾವುದು ಯಾರಿಗೆ ಅಂತ ಒಂದು ಸ್ಲಿಪ್ಪಲ್ಲಿ ಬರ್ಕೊಂಡಿದ್ದೀನಿ. 1 ನಂಬರ್ ಏನು ನೇಮು, 2 ನಂಬರ್ ಏನು ನೇಮು ಅಂತ. ನಾನು ಒಬ್ಬಳೇ ಇದೆಲ್ಲ ಕೆಲಸ ಮಾಡೋದಾಗಿದ್ದರೆ ಫುಲ್ ಕಷ್ಟ ಆಗ್ಬಿಟ್ಟಿರೋದು. ನಂದೀಪ್ ಹೆಲ್ಪ್ ಮಾಡೋತ್ತಿಗೆ ನಾನು ಇಷ್ಟೆಲ್ಲ ಆರ್ಡರ್ಸ್ ತೊಗೊಳಕ್ಕಾಗ್ತಾ ಇರೋದು. ನಾನು 50% ಮಾಡಿದ್ರೆ ಅವ್ರು 50%, ಆ್ಯಕ್ಚುಲಿ ಅವ್ರು ನನಗಿಂತ ಜಾಸ್ತಿ ಎಫರ್ಟ್ಸ್ ಇರುತ್ತೆ. ಟೋಟಲ್ ಒಂದು 25 ಆರ್ಡರ್ಸ್ನ ಇವತ್ತು ಕೊರಿಯರ್ ಮಾಡ್ತಾ ಇರೋದು. 25 ಜನದ್ದು ಅಡ್ರೆಸ್ ಬರೆದು ಅದನ್ನೆಲ್ಲ ಪ್ಯಾಕ್ ಮಾಡಿ ಕೊರಿಯರ್ ಮಾಡೋದು ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟ ಆಗತ್ತೆ. ನಾವಿಬ್ಬರು ಸೇರಿ ಎಲ್ಲನೂ ಮಾಡ್ತೀವಿ. ಇದರಲ್ಲಿ ಸ್ಯಾರೀಸು ಜ್ಯುವೆಲ್ರಿ ಎರಡೂ ಇದೆ. ಎಷ್ಟಿದ್ರಲ್ಲಿ? 23 ಕೊರಿಯರು. ಇದರಲ್ಲಿ ಎಷ್ಟಿದ್ದಾವೆ ಟೋಟಲ್? 23?
18 ಜ್ಯುವೆಲರಿ.
ಟೋಟಲ್ 25 ಕೊರಿಯರ್ ಇವಾಗ ಮಾಡೋಕ್ಕೆ ಅಂತ ಹೋಗ್ತಿದ್ದಾರೆ. ಎಲ್ಲನೂ ಪ್ಯಾಕ್ ಮಾಡೋ ಅಷ್ಟೊತ್ತಿಗೆ ಎಷ್ಟೊತ್ತು ಬೇಕಾಯಿತು ಗೊತ್ತಾ?